ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇನ್ವೆಸ್ಟರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಹಾಗೂ ಮುಂದಿನ ದಿನಗಳಲ್ಲಿ ತುಂಬಾ ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡಿ ಕೊಡಬಹುದಾಗಿರುವಂತಹ ಒಂದು ಇನ್ವೆಸ್ಟ್ಮೆಂಟ್ ಥೀಮ್ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಿದ್ದೀನಿ. ಖಂಡಿತ ನಾನಿಲ್ಲಿ ಮುಂದುವರಿಯೋ ಮುಂಚೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ನಿಮ್ ಜೊತೆ ಹಂಚ್ಕೊಳ್ಳಕ್ಕೆ ಬಯಸ್ತೀನಿ. ಅದೇನಂತಂದ್ರೆ, ನೀವು ಸೀರಿಯಸ್ ಇನ್ವೆಸ್ಟರ್ಸ್ ಆಗಿದ್ರೆ ಮಾತ್ರ. ನಾನು ಟೈಮ್ ಪಾಸ್ಗೆ ಸ್ಟಾಕ್ ಮಾರ್ಕೆಟ್ಗೆ ಬಂದಿದ್ದೀನಿ, ನನಗೆ ತಿಂಗಳಲ್ಲಿ ರಿಟರ್ನ್ಸ್ ಬೇಕು, 6 ತಿಂಗಳಲ್ಲಿ ರಿಟರ್ನ್ಸ್ ಬೇಕು ಅಂತಂದ್ರೆ ಖಂಡಿತ ಅದು ಆಗುವಂತ ಕೆಲಸ ಅಲ್ಲ. ಯಾಕಂದ್ರೆ ರಾತ್ರೋರಾತ್ರಿ ಶ್ರೀಮಂತರಾಗಕ್ಕೆ ಅಂತ ಮಾರ್ಕೆಟ್ಗೆ ಬಂದವರು ಈಗಾಗಲೇ ಬರ್ಬಾದಾಗಿದ್ದಾರೆ. ಅದು ನಿಮ್ಗೆ ಗೊತ್ತಿದೆ. ನಿಮ್ಮ ನಡುವೆ ಕೂಡ ಇದ್ದಾರೆ, ಅವರನ್ನ ಪ್ರತಿದಿನ ಕೂಡ ನೋಡ್ತಾ ಇರ್ಲಬಹುದು ನೀವು. ಹಾಗಾಗಿ ಯಾವುದು ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಸಿಕ್ಕಿದ್ದಕ್ಕೆ ಜಾಸ್ತಿ ವ್ಯಾಲಿಡಿಟಿ ಇರೋದಿಲ್ಲ. ಯಾವುದು ಕಷ್ಟಪಟ್ಟು ನಾವು ಗಳಿಸ್ತೀವಿ ಅದಕ್ಕೆ ನಾವು ಬೆಲೆ ಕೊಡ್ತೀವಿ. ಜೊತೆಗೆ ಅದು ಲಾಂಗ್ ಟರ್ಮ್ ಅಂದ್ರೆ ನಮ್ಮ ಕೊನೆವರೆಗೂ ಕೂಡ ನಮ್ಮ ಜೊತೆಯಲ್ಲಿರುತ್ತೆ. ಹಾಗೆ ನಾನು ಈ ವಿಡಿಯೋದಲ್ಲಿ ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇಲ್ಲ. ಸೊ ನಾನು ಮೊದಲಿಗೆ ತಿಳಿಸ್ಕೊಳ್ಳಿಕ್ಕೆ ಬಯಸ್ತೀನಿ. ಇನ್ ಕೇಸ್ ನೀವು ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಬಗ್ಗೆ ಹೇಳ್ತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ನೀವು ವಿಡಿಯೋನ ಓಪನ್ ಮಾಡಿದ್ರೆ ಖಂಡಿತ ಈಗ ವಿಡಿಯೋನ ಕ್ಲೋಸ್ ಮಾಡಬಹುದು. ನಾನಿಲ್ಲಿ ಯಾವುದು ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇಲ್ಲ. ಬಟ್ ನಿಮಗೆ ಬೇಕಾಗಿರುವಂತ ಸ್ಪಷ್ಟ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಕವರ್ ಮಾಡ್ತಿರುವಂತ ಇನ್ವೆಸ್ಟ್ಮೆಂಟ್ ಥೀಮ್ ಏನಿದೆ ಅದ್ರ ಬಗ್ಗೆ ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಬಹುಶಃ ತುಂಬಾ ಜನ ನೋಡಿದ್ದೀರಿ ಕೂಡ, ಹಾಗೆ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೀರಿ. ಅದ್ರ ಬಗ್ಗೆ ನಿಮ್ಗೆ ಈಗಾಗಲೇ ತುಂಬಾನೇ ಕ್ಲಾರಿಟಿ ಇದೆ. ಜೊತೆಗೆ ನಾನು ವಿಡಿಯೋದ ಪ್ಲೇ ಲಿಸ್ಟ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ಹೋಗಿ ಬೇಕಿದ್ರೆ ನೀವು ಆ ವಿಡಿಯೋಗಳನ್ನ ನೋಡಿ, ಆನಂತರ ನೀವು ಈ ಸೆಕ್ಟರ್ನ ಸ್ಟಾಕ್ಗಳನ್ನ ಸ್ಟಡಿ ಮಾಡಿ ನಿಮಗೆ ಯಾವುದು ಬೆಸ್ಟ್ ಅಂತ ಅನ್ಸುತ್ತೋ, ಎಲ್ಲಿ ನನಗೆ ಒಳ್ಳೆ ಲಾಭ ಕೊಡುತ್ತೆ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. ಇಲ್ಲ ಅಂದ್ರೆ ನಿಮ್ಗೆ ಇದ್ಯಾವುದು ಸರಿ ಇಲ್ಲ, ಜಸ್ಟ್ ಟೈಮ್ ಪಾಸ್ ಅಂತ ಅನ್ಸಿದ್ರೆ ಖಂಡಿತ ಇಗ್ನೋರ್ ಕೂಡ ಮಾಡ್ಬೋದು ವಿಡಿಯೋನ, ತೊಂದರೆ ಏನಿಲ್ಲ. ಹಾಗೆ ಕೆಲವರು ಕೇಳ್ತಾರೆ, ನಾನು ಕೋಟಿ ಗಳಿಸಬಹುದಾದಂತ ಅವಕಾಶ ಇರುವಂತದ್ದು 1 ವರ್ಷದಲ್ಲಿ, 5 ವರ್ಷದಲ್ಲಿ, 10 ವರ್ಷದಲ್ಲಿ ಅಂತ ಕವರ್ ಮಾಡಿದಾಗ ಎಷ್ಟು ಇನ್ವೆಸ್ಟ್ ಮಾಡಿದ್ರೆ ಕೋಟಿ ಗಳಿಸಬಹುದು ಅಂತ. ಖಂಡಿತ ಅದಕ್ಕೆ ಯಾವುದೇ ಲಿಮಿಟ್ ಇಲ್ಲ. ನೀವು ನಿಮ್ಮ ಶಕ್ತಿಗನುಗುಣವಾಗಿ ಇನ್ವೆಸ್ಟ್ಮೆಂಟ್ ಮಾಡಿ. ನಾನು ಕೋಟಿ ಗಳಿಸ್ಬೇಕು ಅಂತಂದ್ರೆ ನಾನು 50,000ನೇ ಇನ್ವೆಸ್ಟ್ ಮಾಡ್ಬೇಕು ಅಂತಂದ್ರೆ ಆಗಲ್ಲ, ನಿಮ್ಗೆ ಆಗದೆ ಇರ್ಬೋದು. ನಿಮ್ಮ ಸಂಬಳನೇ 40,000 ಇರ್ಬೋದು, 50,000 ಇರ್ಬೋದು, ಅದರಲ್ಲಿ ಖರ್ಚು ವೆಚ್ಚಗಳು ತುಂಬಾನೇ ಇರುತ್ತೆ. ಹಾಗಾಗಿ ನಿಮಗೆ ಎಷ್ಟು ಸಾಧ್ಯ ಅಷ್ಟನ್ನ ನೀವು ನೋಡ್ಕೊಳ್ಳಿ, ಅಷ್ಟನ್ನ ಇನ್ವೆಸ್ಟ್ ಮಾಡಿ. ಇನ್ವೆಸ್ಟ್ ಮಾಡದೇ ಇರೋದಕ್ಕಿಂತ ಎಷ್ಟು ಸಾಧ್ಯನೋ ಅಷ್ಟು ಇನ್ವೆಸ್ಟ್ ಮಾಡೋದು ಬೆಟರ್ ರಿಸಲ್ಟ್ಸ್ ಅನ್ನ ಕೊಡುತ್ತೆ. ಹಾಗಾಗಿ something is better than nothing ಅಂತ ಹೇಳ್ತಾರೆ. ಏನು ಇಲ್ಲದೆ ಇರೋದಕ್ಕಿಂತ ಅಲ್ಪ ಸ್ವಲ್ಪ ಆದ್ರೂ ಇನ್ವೆಸ್ಟ್ ಮಾಡ್ತಾ ಇದ್ರೆ ಖಂಡಿತ ಅದು ನಿಮ್ಗೆ ಒಳ್ಳೆ ಲಾಭವನ್ನ ಕೊಡುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಹಾಗಾಗಿ ನಿಮ್ಮ ಶಕ್ತಿಗನುಗುಣವಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ನಿಮ್ಗೆ 5,000 ಸಾಧ್ಯ ಆಗ್ಬೋದು, 10,000 ಸಾಧ್ಯ ಆಗ್ಬೋದು, 20,000 ಆಗ್ಬೋದು, ಒಬ್ರಿಗೆ 50,000 ಆಗ್ಬೋದು, ಇನ್ನೊಬ್ರಿಗೆ 1 ಲಕ್ಷ ಆಗ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಆಗ್ಬೋದು. ಎಷ್ಟು ಸಾಧ್ಯನೋ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗಿ. ಅಟ್ಲೀಸ್ಟ್ ನಿಮ್ಮ ಅರ್ನಿಂಗ್ ಅಲ್ಲಿ 15 to 20% investment ಅನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ನಿಮ್ಮ ಅರ್ನಿಂಗ್ ನ 15 to 20% ಉಳಿದಿದ್ದನ್ನ ಬೇಕಾದ್ರೆ ಬೇರೆ ಬೇರೆ ಖರ್ಚುಗಳಿಗೆ ಖರ್ಚು ಮಾಡ್ಕೊಳ್ಳಿ. ಅಟ್ಲೀಸ್ಟ್ 15 to 20% invest ಮಾಡುವಂತ ಪ್ರಯತ್ನವನ್ನ ಮಾಡಿ.
ನಾನು ಮುಂಚೆನೆ ಕ್ಲಿಯರ್ ಮಾಡಿದ್ದೀನಿ, ಸೀರಿಯಸ್ ಇನ್ವೆಸ್ಟರ್ಸ್ ಆಗಿದ್ರೆ ಮಾತ್ರ ಮುಂದುವರಿರಿ. ರಾತ್ರೋರಾತ್ರಿ ಶ್ರೀಮಂತರಾಗಬೇಕು ಅನ್ನೋಂತ ಆಸೆ ಇಟ್ಕೊಂಡು ಬಂದಿರೋರು ಇಲ್ಲಿಗೆ ಎಕ್ಸಿಟ್ ಕೂಡ ಆಗಬಹುದು. ಹಾಗೆ ನಾನಿಲ್ಲಿ ಕವರ್ ಮಾಡ್ತಿರುವಂತ ಥೀಮ್ ಏನಿದೆ, ಖಂಡಿತ ನೆಕ್ಸ್ಟ್ 10 ಇಯರ್ಸ್ ಅಲ್ಲಿ ಹ್ಯೂಜ್ ವೆಲ್ತ್ ಕ್ರಿಯೇಟ್ ಮಾಡುವಂತ ಅವಕಾಶವನ್ನ ಹೊಂದಿರುವಂತ ಸೆಕ್ಟರ್, ಹ್ಯೂಜ್ ವೆಲ್ತ್. ಹಾಗೆ ನಾನಿಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೀನಿ 10 ಇಯರ್ಸ್ ಅಂತ. At least minimum 5 years hold ಮಾಡುವಂತ ಕೆಪಾಸಿಟಿ ಇರಬೇಕು, ಅಥವಾ ಅದಕ್ಕಿಂತ ಜಾಸ್ತಿ ನೀವು ಎಷ್ಟು ಹೋಲ್ಡ್ ಮಾಡಿದ್ರು ತೊಂದರೆ ಇಲ್ಲ. 10 ವರ್ಷ, 15 ವರ್ಷ, 20 ವರ್ಷ ಎಷ್ಟು ಬೇಕಾದ್ರೂ. ಖಂಡಿತ ಇದನ್ನ ನೀವು ಮಾಡಿದ್ರೆ ನಿಮ್ಮ ಬದುಕು ಬದಲಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ, ಅದಂತೂ ಪಕ್ಕಾ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ಸೆಕ್ಟರ್ಸ್ ಅಲ್ಲಿ ತುಂಬಾನೇ ಗ್ರೋತ್ಗೆ ಅವಕಾಶ ಇದೆ. ಅವುಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಎನರ್ಜಿ ಟ್ರಾನ್ಸಿಷನ್. ಈಗಾಗಲೇ ನಿಮಗೆ ಗೊತ್ತಿರುವಂತದ್ದು, ಸುಮಾರು ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಿರಿ. ಎನರ್ಜಿ ಟ್ರಾನ್ಸಿಷನ್ ಅಂದ್ರೆ ಎಷ್ಟು ದಿನ ನಾವು ಫಾಸಿಲ್ ಫ್ಯೂಯಲ್ ಯೂಸ್ ಮಾಡ್ತಾ ಇದ್ವಿ, ಪೆಟ್ರೋಲ್ ಡೀಸೆಲ್ ಅನ್ನ. ಅದಕ್ಕೆ ಬದಲಾಗಿ ಈಗ ವಿಂಡ್ ಎನರ್ಜಿ ಆಗ್ಬೋದು, ಸೋಲಾರ್ ಎನರ್ಜಿ ಆಗ್ಬೋದು, ಹೈಡ್ರೋ ಎನರ್ಜಿ ಆಗ್ಬೋದು. ಸೊ ಈ ಥೀಮ್ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಂಡಿದೆ. ಈಗಾಗಲೇ ಸಾಕಷ್ಟು ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ. ಬಟ್ ನೆಕ್ಸ್ಟ್ 10 ಇಯರ್ಸ್ ಅಲ್ಲೂ ಕೂಡ ಭರ್ಜರಿ ವೆಲ್ತ್ ಕ್ರಿಯೇಟ್ ಮಾಡಿ ಕೊಡುವಂತ ಪೊಟೆನ್ಶಿಯಲ್ ಅನ್ನ ಹೊಂದಿರುವಂತ ಸೆಕ್ಟರ್ ಇದು ಎನರ್ಜಿ ಟ್ರಾನ್ಸಿಷನ್, ಅಥವಾ ರಿನ್ಯೂವಬಲ್ ಎನರ್ಜಿ ಅಂತ ಬೇಕಿದ್ರು ಕೂಡ ಕರೀಬಹುದು ಇದನ್ನ. ಈಗಾಗಲೇ ಖಂಡಿತ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಿರಿ, ಈವನ್ ನಾನು ಕೂಡ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ 5 ಇಯರ್ಸ್ ಟಾರ್ಗೆಟ್ ಇಟ್ಕೊಂಡು ಮಾಡಿದ್ದೀನಿ, 10 ಇಯರ್ಸ್ ಟಾರ್ಗೆಟ್ ಇಟ್ಕೊಂಡು ಮಾಡಿದ್ದೀನಿ. ನಿಮಗೆ ಎಷ್ಟು ಸಾಧ್ಯ, minimum 5 years, maximum 10, 15, 20, ಎಷ್ಟು ವರ್ಷನಾದ್ರೂ ಇಟ್ಕೊಳ್ಳಿ, ಆರಾಮಾಗಿ ಇಟ್ಕೊಳ್ಳಿ. ಇನ್ವೆಸ್ಟ್ ಮಾಡ್ತಾ ಹೋಗಿ. ನಿಮ್ಗೆ ಸಾಧ್ಯ ಆದ್ರೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ, ಇಲ್ಲ ಅಂತಂದ್ರೆ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಿ. ಥೆಮ್ಯಾಟಿಕ್ ಫಂಡ್ಸ್ ಇದ್ದಾವೆ, ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅಲ್ಲೇ ಕೆಲಸ ಮಾಡುವಂತ ಕಂಪನೀಸ್ಗೆ ಇನ್ವೆಸ್ಟ್ ಮಾಡುವಂತ ಫಂಡ್ಸ್ ಈಗಾಗಲೇ ಸಾಕಷ್ಟು ಇದ್ದಾವೆ, ಅವುಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗಿ. ಬಟ್ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಂತ್ಲಿ ಇನ್ವೆಸ್ಟ್ ಮಾಡ್ತಾ ಬನ್ನಿ. ಖಂಡಿತ ಇಲ್ಲಿ ತುಂಬಾ ಒಳ್ಳೆ ಗ್ರೋತ್ಗೆ ಅವಕಾಶ ಇದೆ. ನಿಮ್ಮ ಬದುಕು ಬದಲಾಗೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು ಎನರ್ಜಿ ಟ್ರಾನ್ಸಿಷನ್ ಥೀಮ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಈ ಎರಡು ವಿಚಾರ ಯಾವತ್ತೂ ಮರಿಬೇಡಿ ಜೀವನದಲ್ಲಿ. ಮಾರ್ಕೆಟ್ ಅಲ್ಲಿ ಇದ್ದೀರಿ ಅಂತಂದ್ರೆ ಎರಡು ಕಂಪಲ್ಸರಿ ವಿಚಾರಗಳು, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ ಒಂದನೇದು, ಎರಡನೇದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಈ ಎರಡು ವಿಚಾರ ಗಮನದಲ್ಲಿದ್ರೆ ಖಂಡಿತ ನೀವು ಫೇಲ್ ಆಗುವಂತ ಚಾನ್ಸಸ್ ನಿಲ್ ಅಂತಾನೆ ಹೇಳ್ಬೋದು. ಸೊ ಎನರ್ಜಿ ಟ್ರಾನ್ಸಿಷನ್ ಅಲ್ಲಿ ಸ್ಟಡಿ ಮಾಡಿ, ವಿಂಡ್ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತದ್ದಾಗ್ಬೋದು, ಸೋಲಾರ್ ಆಗ್ಬೋದು ಅಥವಾ ಹೈಡ್ರೋ ಪವರ್ ಆಗ್ಬೋದು. ನೆಕ್ಸ್ಟ್ ಎರಡನೇ ಥೀಮ್ಗೆ ಬರೋದಾದ್ರೆ ಎನರ್ಜಿ ಟ್ರಾನ್ಸ್ಮಿಷನ್. ನಾವೇನೀಗ ಎನರ್ಜಿ ಟ್ರಾನ್ಸಿಷನ್ ನೋಡಿದ್ವಿ, ಅಲ್ಲಿ ಎನರ್ಜಿ ಉತ್ಪಾದನೆ ಆಗುತ್ತೆ. ಉತ್ಪಾದನೆ ಆದಂತ ಎನರ್ಜಿನ ಟ್ರಾನ್ಸ್ಮಿಷನ್ ಮಾಡ್ಬೇಕಲ್ಲ, ಉತ್ಪಾದನಾ ಗ್ರಿಡ್ ಇಂದ ಬೇರೆ ಕಡೆ, ಅಲ್ಲಿಂದ ಮನೆಗಳಿಗಾಗ್ಬೋದು, ಇಂಡಸ್ಟ್ರೀಸ್ ಆಗ್ಬೋದು, ಎಲ್ಲಿ ಪವರ್ ರಿಕ್ವೈರ್ಮೆಂಟ್ ಇದೆಯೋ ಅಲ್ಲಿಗೆ ಟ್ರಾನ್ಸ್ಮಿಷನ್ ಮಾಡುವಂತದ್ದು. ಎನರ್ಜಿ ಟ್ರಾನ್ಸ್ಮಿಷನ್ ಕಂಪನೀಸ್ ಸಾಕಷ್ಟಿದ್ದಾವೆ. ಹಾಗೆ ಎನರ್ಜಿ ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ ತುಂಬಾ ಇದಾವೆ. ಮೊನ್ನೆ ತಾನೇ ನಾನು ಇದರ ಬಗ್ಗೆ ಒಂದು ವಿಡಿಯೋ ಕವರ್ ಮಾಡಿದ್ದೆ. ಸರ್ಕಾರ ಎನರ್ಜಿ ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ಗೆ ಈ ವರ್ಷದ ಕೊನೆಯಲ್ಲಿ PLI scheme ಅನ್ನ ಅನೌನ್ಸ್ ಮಾಡಬಹುದು ಅಂತ. ಅದರಲ್ಲಿ ಹಲವು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡಿದ್ದೆ. ಟ್ರಾನ್ಸ್ಫಾರ್ಮರ್ ಮ್ಯಾನುಫ್ಯಾಕ್ಚರರ್ಸ್ ಆಗ್ಬೋದು, ಕಾಯಿಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತರಾಗ್ಬೋದು ಅಥವಾ ಈ ಎಲೆಕ್ಟ್ರಿಕ್ ಪೋಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಕಂಪನೀಸ್ ಆಗ್ಬೋದು. ಇವನ್ನೆಲ್ಲ ಕೂಡ ಈಗಾಗಲೇ ನಾನು ಕವರ್ ಮಾಡಿದ್ದೀನಿ, ಬಹುಶಃ ಲಾಸ್ಟ್ ವೀಕ್ ಅನ್ಸುತ್ತೆ. ಸೊ ಈ ಸೆಕ್ಟರ್ ಕೂಡ ತುಂಬಾ ಒಳ್ಳೆ ಪೊಟೆನ್ಶಿಯಲ್ ಅನ್ನ ಹೊಂದಿರುವಂತದ್ದು. ಇನ್ ಕೇಸ್ PLI scheme ಅನ್ನು ಕೂಡ ಅನೌನ್ಸ್ ಮಾಡಿದ್ರೆ ಅದು ಇನ್ನೂ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಎನರ್ಜಿ ಟ್ರಾನ್ಸ್ಮಿಷನ್ ಕಂಪನೀಸ್ಗೆ. ಇವುಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಟ್ರಾನ್ಸ್ಮಿಷನ್, ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಸ್ ಎರಡು ಕೂಡ ಇದರಲ್ಲಿ ಬರುತ್ತೆ. ಎನರ್ಜಿ ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಸ್ ಹಾಗೂ ಎನರ್ಜಿ ಟ್ರಾನ್ಸ್ಮಿಷನ್ ಕಂಪನೀಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ತುಂಬಾ ಒಳ್ಳೆ ಗ್ರೋತ್ ಆಗಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇದೆ ನೆಕ್ಸ್ಟ್ 5 to 10 years ಅಲ್ಲಿ. ಯಾಕಂದ್ರೆ ಎನರ್ಜಿ ಡಿಮಾಂಡ್ ಅಷ್ಟು ಬೆಳೀತಾ ಇದೆ. ಡಿಮಾಂಡ್ ಬೆಳೀತಿರೋದ್ರಿಂದ ಆಬ್ವಿಯಸ್ಲಿ ನಮಗೆ ಗ್ರೋತ್ಗೆ ಅವಕಾಶ ಸಿಗುತ್ತೆ. ಹಾಗಾಗಿ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಸೆಕ್ಟರ್ಗೆ ಬರೋದಾದ್ರೆ ನ್ಯೂ ಏಜ್ ಕಂಪನೀಸ್. ನಿಮಗೆ ಗೊತ್ತಿದೆ, ಸಾಕಷ್ಟು ನ್ಯೂ ಏಜ್ ಕಂಪನೀಸ್ ಇದೆ. ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸಸ್ ಪ್ರೊವೈಡ್ ಮಾಡುವಂತ ಕಂಪನೀಸ್. ಇದರ ಬಗ್ಗೆ ಕೂಡ ಲಾಸ್ಟ್ ವೀಕ್ ಅಲ್ಲಿ ನಾನು ವಿಡಿಯೋ ಕವರ್ ಮಾಡಿದ್ದೀನಿ. EMS companies ಬಗ್ಗೆ ಒಂದು ನ್ಯೂಸ್ ಬಂದಿತ್ತು, ಆ ನ್ಯೂಸ್ ಅನ್ನು ಕೂಡ ಕವರ್ ಮಾಡಿದ್ದೆ. ಅದರ ಜೊತೆ ಹಲವು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡಿದ್ದೀನಿ. ಇನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ, ಸಾಕಷ್ಟು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಮೋರ್ ದನ್ 20 ಕಂಪನೀಸ್ ಅನ್ನ ನಾನು ಕವರ್ ಮಾಡಿದ್ದೀನಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಹಾಗೆ ಡಿಫೆನ್ಸ್ ಟೆಕ್ ಅಂತೂ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ನಂತರ ಸ್ಪೇಸ್ ಟೆಕ್, ಇ ಕಾಮರ್ಸ್, ನಂತರ ಫಿನ್ಟೆಕ್. ಫಿನ್ಟೆಕ್ ಅಂತಂದ್ರೆ ಪೇಟಿಎಂ ಕೂಡ ಒಂದು ಫಿನ್ಟೆಕ್ ಕಂಪನಿ. ಅದೇ ರೀತಿ ಸಾಕಷ್ಟು ಕಂಪನೀಸ್ ಇದಾವೆ. ನೀವು ಅಲ್ಲಿ ಹುಡುಕ್ಬೇಕಾಗಿರೋದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಬಗ್ಗೆ. EMS ಬಗ್ಗೆ ಕವರ್ ಮಾಡಿದ್ದೀನಿ, ಅಲ್ಲೂ ಕೂಡ ನೀವು ಫಂಡಮೆಂಟಲ್ಸ್ ಚೆನ್ನಾಗಿರುವಂತಹ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಿ. ಈ ಸ್ಪೇಸ್ ಟೆಕ್ ಬಗ್ಗೆ ಚಂದ್ರಯಾನ್ 3 ಸಂದರ್ಭದಲ್ಲಿ ನಾನು ಒಂದು ಸಪರೇಟ್ ವಿಡಿಯೋ ಕವರ್ ಮಾಡಿದ್ದೆ. ಅದರಲ್ಲಿ ಸಾಕಷ್ಟು ಸ್ಪೇಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಅದನ್ನು ಕೂಡ ನೋಡಬಹುದು. ಖಂಡಿತ ನಿಮಗೆ ತುಂಬಾ ಒಳ್ಳೆ ಸ್ಟಾಕ್ಗಳು ಅಲ್ಲಿ ಸಿಗುತ್ತವೆ. ಇನ್ನು ಇ ಕಾಮರ್ಸ್, ನಂತರ ಫಿನ್ಟೆಕ್, ಡಿಫೆನ್ಸ್ ಅಂತ ಸಂಬಂಧಪಟ್ಟಂತಂತೂ ಸಾಕಷ್ಟು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಈವನ್ 2 ಡೇಸ್ ಬಿಫೋರ್ ಕೂಡ ಒಂದು ವಿಡಿಯೋನ ಕವರ್ ಮಾಡಿದ್ದೀನಿ, ಅವುಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಸೊ ನ್ಯೂ ಏಜ್ ಕಂಪನೀಸ್ ಏನಿದಾವೆ, ಇಲ್ಲಿ ತುಂಬಾ ಒಳ್ಳೆ ಗ್ರೋತ್ಗೆ ಅವಕಾಶ ಕೂಡ ಇದೆ. ಸೊ ಈ ಸೆಕ್ಟರ್ ಅನ್ನು ಸ್ಟಡಿ ಮಾಡಬಹುದು. ಬೇಕಿದ್ರೆ ನೀವು ಕೆಳಗಡೆ ಇರುವಂತಹ ಮೂರು ಸೆಕ್ಟರ್ ನ ಇಗ್ನೋರ್ ಮಾಡಿ ಮೇಲಿರುವಂತಹ ಮೂರು ಸೆಕ್ಟರ್ ನ ಕಾನ್ಸಂಟ್ರೇಟ್ ಮಾಡಬಹುದು. ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸಸ್ ಪ್ರೊವೈಡ್ ಮಾಡುವಂತಹ ಕಂಪನೀಸ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಗೂ ಡಿಫೆನ್ಸ್ ಟೆಕ್. ಈ ಮೂರು ಸೆಕ್ಟರ್ನ ಅಥವಾ ಸೆಗ್ಮೆಂಟ್ಸ್ ಅನ್ನ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಬೇಕಿದ್ರೆ ಇವುಗಳನ್ನ ಇಗ್ನೋರ್ ಕೂಡ ಮಾಡಬಹುದು. ಇಲ್ಲಿ ಎಸ್ಪೆಷಲಿ ಫಿನ್ಟೆಕ್ ಅಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ, ಬಟ್ ಡೆವಲಪ್ಮೆಂಟ್ಗೆ ಅವಕಾಶ ಇದೆ. ಸೊ ಸ್ಟಡಿ ಮಾಡಬಹುದು. ಇಲ್ಲ ರಿಸ್ಕ್ ಬೇಡ ಅಂತಂದ್ರೆ ಈ ಮೂರು ಸೆಕ್ಟರ್ ಅಲ್ಲಿ ನೀವು ಸ್ಟಡಿ ಮಾಡಬಹುದು. ನಂತರ ನೆಕ್ಸ್ಟ್ ಸೆಕ್ಟರ್ಗೆ ಬರೋದಾದ್ರೆ ರೀಸೈಕ್ಲಿಂಗ್ ಅಂಡ್ ವೇಸ್ಟ್ ಮ್ಯಾನೇಜ್ಮೆಂಟ್. ಇದ್ರ ಬಗ್ಗೆ ಕೂಡ ವಿಡಿಯೋ ಕವರ್ ಮಾಡಿದ್ದೀನಿ. ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಈಗಾಗಲೇ ಕೊಡ್ತಿದ್ದಾವೆ ಕಂಪನೀಸ್. ರೀಸೈಕ್ಲಿಂಗ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ವಾಟರ್ ರೀಸೈಕ್ಲಿಂಗ್ ಬಗ್ಗೆ ನಾನು 2-3 ವಿಡಿಯೋ ಕವರ್ ಮಾಡಿದ್ದೀನಿ. ಈಗಾಗಲೇ ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ ಆ ಸ್ಟಾಕ್ಗಳು. ಜೊತೆಗೆ ಇನ್ನೂ ಪೊಟೆನ್ಷಿಯಲ್ ಇದೆ, ಸಾಕಷ್ಟು ಪೊಟೆನ್ಷಿಯಲ್ ಇದೆ. ಈಗ ಅವುಗಳ ಪರ್ಫಾರ್ಮೆನ್ಸ್ ಅವುಗಳ ಬಿಸ್ನೆಸ್ ಕಂಪೇರ್ ಮಾಡಿದ್ರೆ ಜಸ್ಟ್ 5 to 6% business improve ಆಗಿರ್ಬೋದು ಅಷ್ಟೇ. ಇನ್ನು ಗ್ರೋತ್ಗೆ ಅವಕಾಶ ಮೋರ್ ದನ್ 90% ಇದೆ. ಯಾಕಂದ್ರೆ ಸಾಕಷ್ಟು ವಾಟರ್ ಶಾರ್ಟೇಜಸ್ ಅನ್ನ ನಾವು ನೋಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಖಂಡಿತ ದೇಶಗಳಾಗ್ಬೋದು, ನಗರಗಳಾಗ್ಬೋದು ಅಥವಾ ರಾಜ್ಯ ಸರ್ಕಾರಗಳಾಗ್ಬೋದು, ರೀಸೈಕ್ಲಿಂಗ್ ಕಡೆ ಗಮನ ಕೊಡ್ಲೇಬೇಕಾಗುತ್ತೆ. ಹಾಗಾಗಿ ವಾಟರ್ ಟ್ರೀಟ್ಮೆಂಟ್ ಅನ್ನ ಮಾಡ್ಲೇಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ವಾಟರ್ ಟ್ರೀಟ್ಮೆಂಟ್ ಕೂಡ ತುಂಬಾನೇ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗುವಂತ ಎಲ್ಲ ಲಕ್ಷಣಗಳು ಆಸ್ ಆಫ್ now ಕಾಣ್ತವೆ. ಮಳೆ ಹೇಗ್ ಬರ್ತಿದೆ ಅಂತ ಗೊತ್ತಿದೆ. ಮಳೆ ಭರ್ಜರಿಯಾಗಿ ಬರುತ್ತೆ ಕೆಲವೊಂದು ವರ್ಷ, ಕೆಲವೊಂದು ವರ್ಷ ಬರೋದೇ ಇಲ್ಲ. ಜೊತೆಗೆ ಮಳೆ ಭರ್ಜರಿಯಾಗಿ ಬಂದಿರುತ್ತೆ, ಬೇಸಿಗೆಯಲ್ಲಿ ನೀರೇ ಇರೋದಿಲ್ಲ. ಈ ರೀತಿ ಸಾಕಷ್ಟು ಸಮಸ್ಯೆಗಳನ್ನ ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಖಂಡಿತ ಈ ರೀಸೈಕ್ಲಿಂಗ್ ಸೆಕ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ. ಜೊತೆಗೆ ನಮ್ಮ ಇಂಡಿಯನ್ ಕಂಪನೀಸ್ಗೆ ಈವನ್ ಫ್ರಮ್ ಮಿಡ್ಲ್ ಈಸ್ಟ್ ಇಂದ ಆರ್ಡರ್ಗಳು ಸಿಕ್ಕಿದಾವೆ ವಾಟರ್ ಟ್ರೀಟ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಅದನ್ನು ಕೂಡ ನಾನು ಕವರ್ ಮಾಡಿದ್ದೀನಿ ವಿಡಿಯೋಗಳಲ್ಲಿ. ಇನ್ನು ಲೆಡ್ ರೀಸೈಕ್ಲಿಂಗ್ ಬಗ್ಗೆ ಕವರ್ ಮಾಡಿದ್ದೀನಿ, ಇ ವೇಸ್ಟ್ ರೀಸೈಕ್ಲಿಂಗ್ ಬಗ್ಗೆ ಕವರ್ ಮಾಡಿದ್ದೀನಿ. ಅಂತಹ ಕಂಪನೀಸ್ ಅನ್ನು ಕೂಡ ಈಗಾಗಲೇ ನಾನು ಕವರ್ ಮಾಡಿದ್ದೀನಿ. ಇನ್ನು waste management, waste handling companies especially ನಿಮಗೆ ಗೊತ್ತಿದೆ, ಕೆಲವೇ ಕೆಲವು ಕಂಪನೀಸ್ ಇರೋದು ವೇಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಲಿಸ್ಟೆಡ್ ಎಂಟಿಟೀಸ್ ಅಂತ, ಅವುಗಳನ್ನು ಕೂಡ ಈಗಾಗಲೇ ಕವರ್ ಮಾಡಿದ್ದೀನಿ. ಖಂಡಿತ ಈ ನಾಲ್ಕು ಸೆಕ್ಟರ್ ನಾನು ಈಗ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ, ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೆಯುವಂತ ಕೆಪಬಿಲಿಟಿಯನ್ನು ಹೊಂದಿರುವಂತಹ ಕಂಪನೀಸ್. ಈ ಎಲ್ಲ ಸೆಕ್ಟರ್ ಬಗ್ಗೆ ಸ್ಟಡಿ ಮಾಡಿ. ಹಾಗೆ ಇವುಗಳ ಬಗ್ಗೆ ಹಿಂದಿನ ವಿಡಿಯೋಗಳನ್ನು ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ ಅಲ್ಲಿ ಪ್ಲೇ ಲಿಸ್ಟ್ಗೆ ಬಂದ್ರೆ ಇಲ್ಲಿ ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಅಂತ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಇದೆ. ಇದರಲ್ಲಿ ಈಗಾಗಲೇ ಸಾಕಷ್ಟು ಸ್ಟಾಕ್ಗಳನ್ನು ನಾನು ಕವರ್ ಮಾಡಿದ್ದೀನಿ. ಇದೇ ರೀತಿ ಫ್ಯೂಚರ್ ಅಲ್ಲಿ ನೆಕ್ಸ್ಟ್ 5 ಇಯರ್ಸ್, 10 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದಾಗಿರುವಂತಹ ಸ್ಟಾಕ್ ಗಳ ಬಗ್ಗೆ ನೋಡಬಹುದು. ಇಲ್ಲಿದೆ ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಅಂತ ಸುಮಾರು 86 ವಿಡಿಯೋಗಳಿದೆ. ಈಗಾಗಲೇ ಸಾಕಷ್ಟು ಸ್ಟಾಕ್ ಗಳ ಬಗ್ಗೆ ನಾನು ಕವರ್ ಮಾಡಿದ್ದೀನಿ. ಇನ್ ಕೇಸ್ ನಾವು ಈ ಪ್ಲೇ ಲಿಸ್ಟ್ ಅನ್ನ ಓಪನ್ ಮಾಡಿದ್ರೆ ನೋಡಬಹುದು, ಇಲ್ಲಿ ಎಥೆನಾಲ್ ಸ್ಟಾಕ್ ಗಳಿದಾವೆ, ಸೆಮಿ ಕಂಡಕ್ಟರ್ ಸ್ಟಾಕ್ ಗಳಿದಾವೆ, ರೀಸೈಕ್ಲಿಂಗ್ ಸ್ಟಾಕ್ಸ್ ನೋಡಬಹುದು ಇಲ್ಲಿದೆ. ಹಾಗೆ ಸೋಲಾರ್ ಎನರ್ಜಿ, ಹಾಗೆ ಸೋಲಾರ್ ಪನೆಲ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಸ್ಟಾಕ್ಗಳು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಂಬಂಧಪಟ್ಟಂತ ಸ್ಟಾಕ್ಗಳು ನೀವು ಇಲ್ಲಿ ನೋಡಬಹುದು. ಹಾಗೆ green hydrogen and railway electric engines ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಆಗ್ಬೋದು. ಹಾಗೆ ಇಲ್ಲಿ ಗ್ರೀನ್ ಹೈಡ್ರೋಜನ್ ಅಲ್ಲಿ ಕೆಲಸ ಮಾಡುವಂತ 11 ಷೇರುಗಳನ್ನ ಈ ವಿಡಿಯೋದಲ್ಲಿ ನೀವು ನೋಡಬಹುದಾಗಿದೆ. ನಂತರ ಲಿಥಿಯಂ ಅಯಾನ್ ಬ್ಯಾಟರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು, ಎಲೆಕ್ಟ್ರಿಕ್ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಇಲ್ಲಿದೆ ನೋಡಬಹುದು. ಸ್ಪೇಸ್ ಗೆ ಸಂಬಂಧಪಟ್ಟಂತೆ ಏರೋಸ್ಪೇಸ್ ಇಂಡಸ್ಟ್ರಿ ಸ್ಟಾಕ್ಸ್ ಒಂದು ವರ್ಷದಿಂದ ಕವರ್ ಮಾಡಿರುವಂತ ವಿಡಿಯೋ ಇಲ್ಲಿದೆ. ಮತ್ತೊಮ್ಮೆ ನೋಡಬಹುದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ 10 ಶೇರ್ಗಳಿದೆ. ಇವಿ, ಡಿಫೆನ್ಸ್, ಏರೋಸ್ಪೇಸ್ ಅಲ್ಲಿ ಕೆಲಸ ಮಾಡುವಂತ ಒಂದೇ ಕಂಪನಿ, ಅದರ ಬಗ್ಗೆ ಕೂಡ ನಾನು ಕವರ್ ಮಾಡಿದ್ದೀನಿ. ಹೀಗೆ ಸಾಕಷ್ಟು ಸ್ಟಾಕ್ಗಳು ನಿಮ್ಗೆ ಈ ಒಂದು ಪ್ಲೇ ಲಿಸ್ಟ್ ಅಲ್ಲಿ ಸಿಕ್ಬಿಡುತ್ತೆ. ಇದರಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ, ಚೆಕ್ ಮಾಡಿ ನಿಮಗೆ ಯಾವ ಸೆಕ್ಟರ್ ಬೆಸ್ಟ್ ಅನ್ಸುತ್ತೋ ಅಲ್ಲಿ 10 ಸ್ಟಾಕ್ಸ್ ಅಥವಾ 15 ಸ್ಟಾಕ್ಸ್, 20 ಸ್ಟಾಕ್ಸ್, ಎಷ್ಟು ನಿಮ್ಗೆ ಮ್ಯಾನೇಜಬಲ್ ಅನ್ಸುತ್ತೋ ನಿಮ್ಮ ಕೆಪಾಸಿಟಿಗೆ ಅಷ್ಟನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತವನ್ನ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಲಾಂಗ್ ಟರ್ಮ್ಗೆ ವೆಯ್ಟ್ ಮಾಡಿ. ಸೊ ಇಷ್ಟನ್ನ ಮಾಡಿದ್ರೆ ಖಂಡಿತ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಸಿಕ್ಕೇ ಸಿಗುತ್ತೆ, ಅದ್ರಲ್ಲಿ ಏನು ಡೌಟ್ ಇಲ್ಲ. ಈಗ ನಾನು ಕವರ್ ಮಾಡಿದಂತ ಎನರ್ಜಿ ಟ್ರಾನ್ಸಿಷನ್ ಆಗ್ಬೋದು ಅಥವಾ ಎನರ್ಜಿ ಟ್ರಾನ್ಸ್ಮಿಷನ್ ಆಗ್ಬೋದು, ನಂತರ ನ್ಯೂ ಏಜ್ ಕಂಪನೀಸ್ ಆಗ್ಬೋದು, ಹಾಗೆ ರೀಸೈಕ್ಲಿಂಗ್ ಕಂಪನೀಸ್ ಆಗ್ಬೋದು. ಇವುಗಳನ್ನು ಕೂಡ ಸ್ಟಡಿ ಮಾಡಿ. ಎಲ್ಲ ಸ್ಟಾಕ್ಗಳ ಬಗ್ಗೆ ಕೂಡ ವಿಡಿಯೋ ಇದೆ ಈಗಾಗಲೇ. ನೀವು ಜಸ್ಟ್ ಆ ಪ್ಲೇ ಲಿಸ್ಟ್ ಹೋಗಿ ಚೆಕ್ ಮಾಡ್ಕೊಳ್ಬೇಕು ಅಷ್ಟೇ, ನಿಮಗೆ ಸಾಕಷ್ಟು ವಿಷಯಗಳು ಗೊತ್ತಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ನೀವು ಈಗಾಗಲೇ ನಾನಿಲ್ಲಿ ಕವರ್ ಮಾಡಿದಂತ ಥೀಮಲ್ಲಿ ಯಾವೆಲ್ಲ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ, ಅದನ್ನ ಬೇಕಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಜೊತೆಗೆ ಬೇರೆಯವ್ರಿಗೂ ಕೂಡ ಸಹಾಯ ಆಗ್ಬೋದು ಸ್ಟಡಿ ಮಾಡ್ಲಿಕ್ಕೆ. ಬಟ್ ಕಮೆಂಟ್ ನೋಡಿ ಯಾರು ಬೈ ಮಾಡಕ್ ಹೋಗ್ಬೇಡಿ. ನೋಡಿದ ನಂತರ ಕಂಪನಿಗಳನ್ನ ಸ್ಟಡಿ ಮಾಡಿ. ಸ್ಟಡಿ ಮಾಡಿ ನಿಮ್ಗೆ ಬೆಟರ್ ಅನ್ಸಿದ್ರೆ ಇನ್ವೆಸ್ಟ್ ಮಾಡಿ, ಇಲ್ಲ ಅಂದ್ರೆ ಇಗ್ನೋರ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.